ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಯಾವ ಒಂದು ಕಷ್ಟ ಬೇಕಾದ್ರೂ ತಡಿಬೋದು, ಯಾವ ಒಂದು ತೊಂದರೆ ಬೇಕಾದ್ರೂ ತಡಿಬೋದು. ಆದರೆ ಶತ್ರುಗಳು, ಅದರಲ್ಲೂ ಹಿತಶತ್ರುಗಳು ಅಂತ ಏನು ಹೇಳ್ತೀವಲ್ಲ, ಅಂಥವರ ತೊಂದರೆ ತಡೆಯೋದು ಬಹಳ ಬಹಳ ಕಷ್ಟ. ಸುಮ್ಮನೆ ಡೈರೆಕ್ಟಾಗಿ ಬಂದರೆ ಏನಾದ್ರು ಮಾಡ್ಬೋದು, ಇಂಡೈರೆಕ್ಟಾಗಿ ತೊಂದರೆಗಳು ಕೊಡೋದು, ಮಂತ್ರ ತಂತ್ರಗಳನ್ನ ಮಾಡಿಸ್ಬಿಡೋದು, ಅಥವಾ ಏನೋ ಒಂದು ದುಷ್ಟ ಪ್ರಯೋಗಗಳನ್ನ ಮಾಡಿಸ್ಬಿಡೋದು, ಇಂಥದ್ದೆಲ್ಲ ಮಾಡಿದಾಗ ಜೀವನದಲ್ಲಿ ಬಹಳ ಕಷ್ಟ ಆಗತ್ತೆ, ಬಹಳ ಒಂದು ಲಾಸ್ ಆಗುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಬಹಳ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಬಹಳ ಸರಳವಾಗಿರ್ತಕ್ಕಂಥ, ಅತೀ ಸುಲಭವಾಗಿರ್ತಕ್ಕಂಥ ಪರಿಹಾರಗಳನ್ನ ನಾವು ಈ ಪರಿಹಾರಗಳಿಗೋಸ್ಕರನೇ ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀವಿ. ಇನ್ನು ನಿಮಗೆ ಇದೆಲ್ಲ ಪೂರ್ತಿ ಮುಗಿಯೋ ತನಕನೂ ಬರೀ ಪರಿಹಾರದ ವಿಡಿಯೋಗಳೇ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಪರಿಹಾರದ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಒಂದು ಸಲ ನಿಮ್ಗೆ ಅರ್ಥ ಆಗದಿದ್ರೆ ಎರಡು ಸಲ ನೋಡಿ. ಮತ್ತು ಈ ಒಂದು ವಿಡಿಯೋಗಳಲ್ಲಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಬೇರೆಯವ್ರಿಗೆ ಶೇರ್ ಮಾಡೋದ್ರಿಂದ ಅವರ ಕಷ್ಟನೂ ನೀವು ನಿವಾರಣೆ ಮಾಡ್ದಂಗೆ ಆಗುತ್ತೆ. ಅದರಿಂದ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ವಿಶೇಷ ಏನಪ್ಪ ಅಂದರೆ, ಶತ್ರುಬಾಧೆಯನ್ನು ನಿವಾರಣೆ ಮಾಡುವಂತಹ ಮಹಾಪ್ರಯೋಗ. ಇದಕ್ಕೆ ನೀವು ಏನೇನು ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸೀದಾ ನಿಮ್ಮ ಮನೆಯ ಹತ್ತಿರ ಇರ್ತಕ್ಕಂಥ ಗಣಪತಿ ದೇವಸ್ಥಾನ, ಎಲ್ಲಿ ಯಾವ ದೇವಸ್ಥಾನ ಮಾಡಿದ್ರು ಗಣಪತಿ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ. ನೀವು ಆ ಗಣೇಶನ ಕೃಪೆಗೆ ಪಾತ್ರ ಆಗಬೇಕು ಅಂದರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ, ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಗರಿಕೆ ಕೇಳಿಬಿಟ್ಟು ಇಸ್ಕೊಂಬನ್ನಿ. ಅಲ್ಲಿ ಗಣಪತಿಗಂತೂ ಗರಿಕೆ ಹಾಕೇ ಇರ್ತಾರೆ. ಆ ಗರಿಕೆಯನ್ನು ತೊಗೊಂಬನ್ನಿ. ಗರಿಕೆಯನ್ನು ತೊಗೊಂಬಂದು ನೀವು ಇದನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಯಾವತ್ತು ಅಂದರೆ ಸೋಮವಾರದ ದಿನ. ಒಂದು ಬಿಳಿಯ ಬಟ್ಟೆ ಅಥವಾ ಬಿಳಿಯ ಬ್ಲೌಸ್ ಪೀಸನ್ನು ತಗೊಳ್ಳಿ. ಈ ಗರಿಕೆಯನ್ನು ಏನು ಮಾಡಬೇಕು, ತುಪ್ಪದಲ್ಲಿ ಸುಟ್ಟುಬಿಡಬೇಕು. ಒಂದು ಕರ್ಪೂರ ಇಟ್ಬಿಟ್ಟು ಆ ಗರಿಕೆ ಇಟ್ಬಿಟ್ಟು ಹಚ್ಚಿದ್ರೆ ಪೂರ್ತಿ ಭಸ್ಮ ಆಗುತ್ತೆ, ಕಪ್ಪಾಗುತ್ತೆ. ಆ ಕಪ್ಪಿಂದ ಈ ಬಿಳಿಯ ಬಟ್ಟೆ ಮೇಲೆ ಶತ್ರುವಿನ ಹೆಸರನ್ನು ಬರಿಬೇಕು. ಶತ್ರುವಿನ ಹೆಸರನ್ನು ಬರೆದು ಅದ್ರ ಮೇಲೆ ಒಂದಷ್ಟು ಎಕ್ಕೆ ಹೂವನ್ನು ಹಾಕಬೇಕು. ಎಕ್ಕೆ ಗಿಡದ ಹೂವು ನಿಮಗೆ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ, ಅಥವಾ ನಮಗೆಲ್ಲೂ ಸಿಗಲ್ಲ ಅಂದರೆ ಮಾರ್ತಾರೆ ಅದನ್ನು. ಅದು ಅಲ್ಲಿಂದನೂ ಕೂಡ ತೊಗೊಂಬರ್ಬೋದು ನೀವು ಎಕ್ಕೆ ಹೂವು. ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಎಕ್ಕೆ ಹೂವು. ಇದೆಲ್ಲ ಸುಮ್ಮನೆ ಏನೋ ಒಂದು ಪರಿಹಾರ ಹೇಳ್ತಾ ಇದ್ದಾರೆ ನೋಡಿ. ಎಷ್ಟೋ ಜನ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಮಾಧ್ಯಮದಲ್ಲೆಲ್ಲ ಕೂತ್ಕೊಂಡು ಒಂದು ದೀಪಗಳನ್ನ ಇಟ್ಕೊಳ್ಳೋದು, ಹಂಗಚ್ಚಿ ಹಿಂಗಚ್ಚಿ ಅದು ಮಾಡಿ ಇದು ಮಾಡಿ ಅನ್ನೋದು, ಏನೋ ತಲೆ ಬುಡನೇ ಇರಲ್ಲ. ಸುಮ್ಮನೆ ಒಂದು TRPಗೋಸ್ಕರ, ಒಂದು ಇದಕ್ಕೋಸ್ಕರ ಮತ್ತು ಅವ್ರ ಗೆಟಪ್ಗಳು, ಆ ಒಂದು ವೇಷ ಭೂಷಣಗಳು ಎಲ್ಲ ನೋಡಿ ಎಷ್ಟೋ ಜನ ಮರಳಾಗಿ ಒಂದಷ್ಟು ಮೋಸವನ್ನು ಮಾಡ್ತಾ ಇರ್ತಾರೆ. ಆದರೆ ನಾವು ಹೇಳುವಂಥ ಪರಿಹಾರ ಇದೆಯಲ್ಲ, ಇದು ನಿಮಗೆ ಪ್ರೂಫ್ ಸಮೇತ ಸಿಗುತ್ತೆ. ಬಹಳ ಹಳೆಯ ಗ್ರಂಥ, ಇಂಥ ಗ್ರಂಥಗಳನ್ನ ನೀವು ನೋಡಿರೋಕ್ಕೂ ಸಾಧ್ಯ ಇಲ್ಲ. ಅಂಥ ಹಳೆಯ ಗ್ರಂಥದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಇದನ್ನು ನೀವು ಹೆಂಗೆ ಮಾಡಬೇಕಂದ್ರೆ ನೋಡಿ, ಇದನ್ನು ಎಕ್ಕೆ ಹೂವನ್ನು ಅದರಲ್ಲಿ ಹಾಕಬೇಕು. ಬಟ್ಟೆಯಲ್ಲಿ ಎಕ್ಕೆ ಹೂವನ್ನು ಹಾಕಿದ್ಮೇಲೆ ಉಗುರು ಮೂಲಿಕೆ ಅಂತ ಸಿಗುತ್ತೆ. ಉಗುರು ಮೂಲಿಕೆ ಇದನ್ನು ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ವಿ ನಿಮಗೆ. ಉಗುರು ಮೂಲಿಕೆ, ಆ ಉಗುರು ಮೂಲಿಕೆ ಅಥವಾ ಉಗುರು ಮೂಲಿಕೆಯನ್ನು ತಂದು ಇದು ಶತ್ರುಗಳಿಗೆ ಬಹಳ ಒಂದು ಎಫೆಕ್ಟನ್ನು ಮಾಡುವಂಥ ಮೂಲಿಕೆ ಇದು ಉಗುರು ಮೂಲಿಕೆ. ನೀವು ಮುಟ್ಟಿದ್ರೆ ಸಾಕು, ನಿಮ್ಮ ಕೈಗೆ ಚುಚ್ಕೊಂಡ್ಬಿಡುತ್ತೆ. ಅಂಥ ಮೂಲಿಕೆ ಬಹಳ ಹುಷಾರಾಗಿ ಇಟ್ಕೊಳ್ಳಿ. ಆ ಮೂಲಿಕೆನೇ ಇಟ್ಕೊಂಡು ನೀವು ಹೇಳಬೇಕು, ಮಹಾಗಣಪತಿ ಮಮ ಶತ್ರುಂ ಮಮ ವಶಂ, ಮಮ ಶತ್ರು ಮಮ ವಶಂ. ಅಂದರೆ ನನ್ನ ಶತ್ರುವು ಅವನು ಎಂಥ ಒಂದು ಕೆಟ್ಟ ಕೆಲಸ ಮಾಡ್ತಿದ್ರು ಕೂಡ ನನಗೆ ಸರೆಂಡರ್ ಆಗಲಿ, ಅಂದರೆ ನನ್ನ ಕಾಲು ಕೆಳಗಡೆ ಬಂದು ಬೀಳಲಿ ಅಂತ ಅರ್ಥ ಅದು. ಮಮ ಶತ್ರುಂ ಮಮ ವಶಂ ಓಂ ಫಟ್ ಸ್ವಾಹ ಅಂತಕ್ಕಂಥ ಮಂತ್ರವನ್ನು ಹೇಳಿ ಆ ಉಗುರು ಮೂಲಿಕೆಯನ್ನು ಆ ಬಟ್ಟೆಯಲ್ಲಿ ಹಾಕ್ಬಿಡಬೇಕು. ಹಾಕ್ಬಿಟ್ಟು ಅರಿಶಿಣದ ಕೊಂಬನ್ನು ತಗೋಬೇಕು ಕೈಯಲ್ಲಿ. ಅರಿಶಿಣದ ಕೊಂಬನ್ನು ಇಟ್ಕೊಂಡು ಗೌರಿಯನ್ನು ಸ್ಮರಣೆ ಮಾಡ್ಕೋತಾ ಕಾಳಿ ಮಂತ್ರವನ್ನು ಹೇಳಬೇಕು. ಓಂ ಮಹಾಭಯಂಕರಿ ದೇವಿ ಮಹಾಕಾಳಿಯೇ ಸ್ವಾಹ ಅಂತ 3 ಸರಿ ಈ ಒಂದು ಮಂತ್ರವನ್ನು ಹೇಳಬೇಕು. ಓಂ ಮಹಾಭಯಂಕರಿ ದೇವಿ ಮಹಾಕಾಳಿಯೇ ಸ್ವಾಹ ಈ ಮಂತ್ರವನ್ನು 3 ಸಲ ಹೇಳಿಬಿಟ್ಟು ಆ ಅರಿಶಿಣದ ಕೊಂಬನ್ನು ಕೂಡ ಅದರಲ್ಲಿ ಹಾಕಬೇಕು. ಆಮೇಲೆ 5 ರೂಪಾಯಿ, ಒಂದೊಂದು ರೂಪಾಯಿದು 5 ಚಿಲ್ಲರೆ ಕಾಸು, ಆ ಚಿಲ್ಲರೆ ಕಾಸನ್ನು ಎಡಗೈಲಿ ಇಟ್ಕೋಬೇಕು. ತಲೆಗೆ 3 ಸಲ ರೈಟು, 3 ಸಲ ಲೆಫ್ಟು, ಮೇಲೆ ಕೆಳಗೆ ಮಾಡಿ ಆ ಚಿಲ್ಲರೆ ಕಾಸನ್ನು ಅದೇ ಬಟ್ಟೆಯಲ್ಲಿ ಹಾಕುವಂಥದ್ದು. ಬಟ್ಟೆಯಲ್ಲಿ ಹಾಕ್ಬಿಟ್ಟು ಕಪ್ಪೆಳ್ಳು, ಕಪ್ಪೆಳ್ಳು ನಿಮ್ಗೆ ಗೊತ್ತಿದೆ, ಶನೀಶ್ವರನಿಗೆ ಉಪಯೋಗಿಸುವಂತಹ ಕಪ್ಪೆಳ್ಳು. ಆ ಕಪ್ಪೆಳ್ಳನ್ನು ಕೈಯಲ್ಲಿ ಹಿಡಿದು ಅದನ್ನು 3 ಸಲ ರೈಟು, 3 ಸಲ ಲೆಫ್ಟು, ಮೇಲೆ ಕೆಳಗೆ ತಿರುಗಿಸ್ಬಿಟ್ಟು ಆ ಬಟ್ಟೆಯಲ್ಲಿ ಹಾಕಬೇಕು. ಮತ್ತು ಇದ್ರ ಜೊತೆಗೆ ತುಳಸಿಯನ್ನು ಹಾಕಬೇಕು. ತುಳಸಿ ಎಲೆ ಸಿಗುತ್ತೆ, ತುಳಸಿ ದಳ ಒಂದು 3-4 ದಳ ತೊಗೊಂಡು ಚೆನ್ನಾಗಿ ತಲೆಗೆಲ್ಲ ಸುತ್ತಿ ಮೇಲೆ ಕೆಳಗೆ ಮಾಡಿ ಆ ಒಂದು ಬಟ್ಟೆಗೆ ಹಾಕ್ಬಿಡೋದು. ಆಮೇಲೆ ಈ ತುಂಬ ಹಳೆಯದಾಗಿರ್ತಕ್ಕಂಥ ಕಪ್ಪು ಹುಣಸೆ ಹಣ್ಣು ಸಿಗುತ್ತೆ, ಅಥವಾ ಮನೇಲೇ ನೋಡಿ ಒಂದು ಕಪ್ಪು ಹುಣಸೆ ಹಣ್ಣು ತೊಗೊಂಡು ಆ ಹುಣಸೆ ಹಣ್ಣನ್ನು ಕೂಡ ಸೇಮ್ ಅದೇ ಥರ ಮಾಡಿ ಶತ್ರುವಿನ ಹೆಸರನ್ನು ಹೇಳ್ತಾ ಮಮ ವಶಂ ಸ್ವಾಹ ಅಂಥೇಳಿ ಹಾಕ್ಬಿಡಿ. ಆದಮೇಲೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದಿಷ್ಟನ್ನು ಮಾಡಾದಮೇಲೆ ಆ ಒಂದು ಶತ್ರುವಿನ ಹೆಸರು ಬರೆದಿರ್ತೀರ, ಅದ್ರ ಮೇಲೆ ಇದನ್ನೆಲ್ಲ ಹಾಕಿದ್ಮೇಲೆ ಇದನ್ನು ಬಟ್ಟೆನ ಗಂಟು ಕಟ್ಬಿಡಿ. ಗಂಟು ಕಟ್ಬಿಟ್ಟು ಏನು ಮಾಡಬೇಕು, ಚೆನ್ನಾಗಿ 3 ಸಲ ರೈಟು, 3 ಸಲ ಲೆಫ್ಟು, ಮೇಲೆ ಕೆಳಗೆ ಇದನ್ನು ಇಳೆ ತಕ್ಕೋಬೇಕು. ಇಳೆ ತೆಗೆದು ಅದನ್ನು ಇಟ್ಬಿಟ್ಟು ಅದಕ್ಕೆ 3 ಸಲ ದಾಟಿಬಿಡಿ. ಆ ಗಂಟೆಗೆ 3 ಸಲ ದಾಟಿ. ಆದಷ್ಟು ಮನೆ ಒಳಗಡೆ ಇದನ್ನು ಮಾಡೋಕ್ಕೆ ಹೋಗಬೇಡಿ, ಮನೆ ಹೊರಗಡೆ ಮಾಡಿ ಅಥವಾ ಮನೆ ಟ್ಯಾರಿಸ್ ಮೇಲೆ ಮಾಡಿ, ಆಯಿತಾ? ಅದನ್ನು ನೀವು ಬೇಕಾದ್ರೆ ಫ್ಯಾಕ್ಟ್ರಿಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಮನೆ ಒಳಗಡೆ ಮಾತ್ರ ಇದಕ್ಕೆ ಬೇಡ ಅಂತ ನಾನು. ಇದನ್ನು ಮಾಡಾದಮೇಲೆ ಈ ಗಂಟನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹುಣಸೆ ಮರಕ್ಕೆ ಈ ಗಂಟನ್ನು ತೊಗೊಂಡೋಗಿ ಗಂಟನ್ನು ಕಟ್ಬಿಡೋದು ಹುಣಸೆ ಮರಕ್ಕೆ. ಇಲ್ಲ ಅಂತ ಹೇಳಿದ್ರೆ ಶಮಿ ವೃಕ್ಷ, ಶಮಿ ವೃಕ್ಷ ಅಂದರೆ ಶನೇಶ್ವರನಿಗೆ ಅತೀ ಪ್ರಿಯವಾಗಿರ್ತಕ್ಕಂಥ ವೃಕ್ಷ. ಅಂಥ ವೃಕ್ಷಗಳಿದ್ರೂ ಕೂಡ ಹಳ್ಳಿಗಳೇ ಅಂತೂ ಇದ್ದೇ ಇರುತ್ತೆ. ಅಂಥ ವೃಕ್ಷಕ್ಕೂ ಕೂಡ ಈ ಗಂಟನ್ನು ಕಟ್ಬಿಡೋದು. ಗಂಟನ್ನು ಕಟ್ಬಿಟ್ಟು ತಿರುಗಿ ನೋಡದೆ ಬಂದು ತಲೆಗೆ ನೀರನ್ನು ಚಿಮ್ಸ್ಕೊಂಡು ಕಾಲು ಕೈ ಎಲ್ಲ ತೊಳ್ಕೊಂಡು ದೇವರಿಗೆ ದೀಪವನ್ನು ಹಚ್ಚಿಬಿಟ್ರೆ ನಿಮ್ಮ ಶತ್ರುಗಳು ನೀವು ಹೇಳ್ದಂಗೆ ಕೇಳಿಕೊಂಡು ನಿಮ್ಮ ಜೊತೆನೇ ಇರ್ತಾರೆ, ನಿಮಗೇನು ತೊಂದರೆ ಕೊಡೋದಿಲ್ಲ, ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಸೊ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಹಾಗೂ ಸರಳ ಪರಿಹಾರವನ್ನು ನೀವೇ ಮನೆಯಲ್ಲಿ ಮಾಡ್ಕೋಬೋದು. ಅಂತಹ ಅದ್ಭುತ ಪರಿಹಾರ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.